ಶರಣು ಶರಣು. ನಾನು ಯೋಗಮಯಿ Satyamedhavi. ಇವತ್ತಿನ ಬೆಳಗಿನ ಸತ್ಸಂಗದಲ್ಲಿ ನಾವು ಮತ್ತು ನೀವು ಮಹಾದೇವಿ ಮತ್ತು ಕೌಶಿಕ ಮಹಾರಾಜರ ಜೊತೆಗೆ ಪ್ರಕೃತಿಯ ಮಡಿಲಲ್ಲಿ. ಮಹಾದೇವಿ ಕೌಶಿಕನೊಂದಿಗೆ ಮಾತನಾಡುತ್ತಾ ಒಂದು ಧ್ವನಿ ಎತ್ತುತ್ತಾಳೆ. ಅದು ನನಗೆ ತುಂಬ ಇಷ್ಟವಾದದ್ದು. ನನಗೆ ತುಂಬ ಇಷ್ಟವಾಗಿರೋದ್ರಿಂದ ನಾನು ಅದನ್ನು ಎತ್ಕೊಳ್ತಾ ಇದ್ದೇನೆ. ನನಗೂ ಅದೇ ಪ್ರಶ್ನೆ. ಮಹಾದೇವಿ ಏನು ಕೇಳ್ತಾಳೆ, ಓ ಒಬ್ಬ ಹೆಣ್ಮಗುನ ಕಾಮದೃಷ್ಟಿಯಿಂದ ನೋಡುವುದು, ಕಾಮತೃಪ್ತಿಗಾಗಿ ಬಳಸಿಕೊಳ್ಳುವುದು, ಅಥವಾ ಅದಕ್ಕೋಸ್ಕರ ಮದುವೆ ಅನ್ನೋ ಒಂದು ವ್ಯವಸ್ಥೆಗೆ ಒಳಪಡಿಸುವುದು, ಇದಕ್ಕೆ ಹೊರತಾಗಿಯೂ ಒಂದು ಹೆಣ್ಣು ಮಗುವಿನ ಆಶೋತ್ತರವನ್ನು ಗುರುತಿಸುವ, ಗೌರವಿಸುವ, ರಕ್ಷಣೆ ಮಾಡುವ ಈ ರೀತಿಯ ಒಂದು ವ್ಯವಹಾರ ಸ್ತ್ರೀ ಪುರುಷರ ನಡುವೆ ಯಾಕೆ ನಡೆಯುವುದಿಲ್ಲ ಅಥವಾ ಯಾಕೆ ಇದು ಚಲಾವಣೆಗೆ ಬರಬಾರದು? ಕಾಮ ದೃಷ್ಟಿಗೆ ಹೊರತಾದ ಒಂದು ದೃಷ್ಟಿಕೋನ ಪುರುಷನಲ್ಲಿ ಸ್ತ್ರೀಯ ಕುರಿತಂತೆ ಯಾಕೆ ಬರುತ್ತಿಲ್ಲ? ಇದು ಮಹಾದೇವಿ ಕೌಶಿಕನಿಗೆ ಕೇಳುವಂತಹ ಪ್ರಶ್ನೆ. ನೀನೊಬ್ಬ ರಾಜನಾಗಿ ಒಬ್ಬ ಪ್ರಜಾಪಾಲಕನ ಸ್ಥಾನದಲ್ಲಿದ್ದು ಪ್ರಜೆಗಳ ಆಶೋತ್ತರಗಳನ್ನು ಅರ್ಥ ಮಾಡಿಕೊಂಡು ಅವರಿಗೆ ಅವಕಾಶವಾಗಿರಬೇಕಾದಂತಹ ಒಂದು ಉನ್ನತವಾದ ಸ್ಥಾನ ರಾಜ ಎನ್ನುವುದು. ಆಯಿತಾ? ಮಹಾದೇವಿಯೇ ಕೌಶಿಕನನ್ನು ಬಯಸಿದ್ದು ಆತ ವಿವಾಹವಾಗಿ ಕೈ ಹಿಡಿಯುತ್ತೇನೆಂದರೆ ಅದು ಒಂದು ಬೇರೆ ವಿಚಾರ. ಇಲ್ಲಿ ಮಹಾದೇವಿ ಬಯಸುತ್ತಿಲ್ಲ ಬಯಸುತ್ತಿಲ್ಲ ಅವಳ ಬಯಕೆ ಬೇರೆಯದ್ದೇ ಆಗಿದೆ. ಒಂದು ಆಧ್ಯಾತ್ಮದ ಉತ್ತುಂಗ ಸಾಧನೆಯ ಸ್ಥಿತಿಯಲ್ಲಿದ್ದಾಳೆ. ಹೀಗಿರುವಾಗ ಅವಳ ಆಶೋತ್ತರಗಳನ್ನು ಗುರುತಿಸಿ ಅವಳ ಸಾಧನೆಗೆ ಅನುಕೂಲತೆ ಮಾಡಿಕೊಡುವುದು ರಾಜಧರ್ಮವೇ ವಿನಃ ಈ ರೀತಿ ತನ್ನ ಬಯಕೆಗೆ ಗುರಿಪಡಿಸಿ ಅವಳನ್ನು ಒತ್ತಡಕ್ಕೀಡು ಮಾಡಿ ಮದುವೆಯಾಗುತ್ತೇನೆ ಎನ್ನುವಂತಹ ಒಂದು ಈ ಪರಿಪಾಠ ಸರಿಯೇ? ಇದು ಮಹಾದೇವಿಯ ಪ್ರಶ್ನೆ.
ಇದು ವಾಸ್ತವದಲ್ಲಿ ಸಮಾಜದಲ್ಲಿ ಇದೆಲ್ಲ ಧರ್ಮಸಮ್ಮತ. ಒಬ್ಬ ಪುರುಷ ಸ್ತ್ರೀಯನ್ನು ಬಯಸುವುದು ಅಂದರೆ ಈಗೆಲ್ಲ ಮತ್ತು ಗಂಡು ಗಂಡು ಮಕ್ಕಳು ಹೆಣ್ಮಕ್ಳು ಮನೆಗೆ ಹೋಗ್ಬಿಟ್ಟು ಹೆಣ್ಣು ನೋಡೋಕೆ ಹೋಗ್ತಾರೆ ತಾನೇ. ಮತ್ತು ಅದರ ಅರ್ಥ ಏನು? ಹೆಣ್ಣು ನೋಡೋಕೆ ಹೋಗೋದಂದರೆ ಏನು? ನನಗೆ ಹೆಣ್ಣು ಬೇಕಿದೆ ಅಂತ ಬಯಕೆ, ಆಮೇಲೆ ಒಂದು ಹೆಣ್ಣು ನನಗೆ ಇದು ನನಗೆ ಇಷ್ಟ, ಈ ಹೆಣ್ಣು ನನಗೆ ಬೇಕು ಅಂತ ಬಯಸೋದು, ಆಮೇಲೆ ಆ ಬಯಕೆಗೆ ಅನುಗುಣವಾಗಿ ಹೆಣ್ಮಗುನ ಒಪ್ಪಿಸೋದು, ಒಪ್ಪಿಸಿಬಿಟ್ಟು ಮದುವೆ ಅನ್ನೋ ಒಂದು ವ್ಯವಸ್ಥೆಗೆ ಒಳಪಡಿಸೋದು, ಹಾಗೆ ಒಳಪಡಿಸಿ ಕಾಮತೃಪ್ತಿಗೋಸ್ಕರ ಅದೆಲ್ಲ ರೂಪಿಸಿಕೊಂಡಂತಹ ಒಂದು ಸಮಾಜೋಧಾರ್ಮಿಕ ವ್ಯವಸ್ಥೆ. ಹೌದು, ಹಾಂ, ಧರ್ಮಸಮ್ಮತವಾದ ವ್ಯವಸ್ಥೆ ಇದು. ಹಾಗಂತ ಇದು ಅಧಾರ್ಮಿಕ ಅನೈತಿಕ ಚಲನವಲನಗಳಿಲ್ಲಿ ಮಹಾದೇವಿ ಮತ್ತು ಕೌಶಿಕನ ನಡುವೆ ಏನಿಲ್ಲ. ಎಲ್ಲವೂ ಧರ್ಮಸಮ್ಮತವಾಗಿಯೇ ನಡೀತಾ ಇದ್ದರೂ ಕೂಡ ನಾವೇನು ಸಾಮಾಜಿಕವಾಗಿ ಧರ್ಮ ಅಂದ್ಕೊಂಡಿದ್ದೀವೋ ಅದು ಮಹಾದೇವಿಯ ದೃಷ್ಟಿಯಲ್ಲಿ ಅಧರ್ಮ ಅಂತ ಆಗಿರೋದು ಅಷ್ಟೇನೆ. ಸ್ವಧರ್ಮ ಅಂತ ಬಂದಾಗ ಸಾಮಾಜಿಕ ಧರ್ಮ ಕೆಲಸಕ್ಕೆ ಬರ್ತಿಲ್ಲ ಅಥವಾ ರಾಜಧರ್ಮ ಕೆಲಸಕ್ಕೆ ಬರ್ತಿಲ್ಲ. ಈ ಎಲ್ಲ ಇತಿಮಿತಿಗಳನ್ನು ದಾಟಿ ಅವಳು ಅವಳ ಒಂದು ಚಿಂತನೆ ನಡೀತಾ ಇದೆ ಅಂತ. ಇದು ಎಂಥ ಪ್ರಶ್ನೆ ನೋಡಿ, ಎಂಥ ಸವಾಲು. ಒಬ್ಬ ಗಂಡಸು ಒಬ್ಬ ಹೆಣ್ಣು ಮಗಳನ್ನು ಕಾಮವಾಸನೆಗೆ ಹೊರತಾಗಿ ಯಾಕೆ ನೋಡಬಾರದು? ಅವಳ ಆಧ್ಯಾತ್ಮ ಸಾಧನೆಗೆ ಯಾಕೆ ಪೂರಕವಾಗಿ ವರ್ತಿಸಬಾರದು? ನಾವು ಇತಿಹಾಸದಲ್ಲಿ ನೋಡ್ತೀವಿ, ಒಬ್ಬ ಗಂಡಸು ಆಧ್ಯಾತ್ಮ ಸಾಧನೆ ಮಾಡ್ತೀನಿ ಅಂತಂದರೆ ಅವನಿಗೆ ಪೂರಕವಾಗಿ ಹೆಣ್ಣು ಮಕ್ಕಳು ತಮ್ಮ ಜೀವನವನ್ನು ಮುಡಿಪಾಗಿರಿಸಿದ ಮತ್ತು ಅವರಿಗೆ ಪೂರಕವಾಗಿ ನಡೆದುಕೊಂಡಂತಹ ಸಂದರ್ಭಗಳನ್ನು ನಾವು ಕತೆ, ಪುರಾಣ ಅಷ್ಟೇ ಯಾಕೆ ಇತಿಹಾಸದಲ್ಲೂ ಕೂಡ ಅದನ್ನು ನಾವು ಗಮನಿಸ್ತೀವಿ. ಅದೇ ಒಂದು ಹೆಣ್ಮಗು ನಾನು ಆಧ್ಯಾತ್ಮ ಸಾಧನೆ ಮಾಡುತ್ತೇನೆ ಅಂತ ಅಂದ್ಕೊಂಡಾಗ ಒಬ್ಬ ಗಂಡಸು ಅದಕ್ಕೆ ಪೂರಕವಾಗಿ ಇರ್ತೀನಿ ಅನ್ನುವಂತಹ ಒಂದು ಕತೆ ಪುರಾಣಗಳು ಬಹಳ ಅಪರೂಪ ಅಂತ ಅನ್ಬೋದು. ಇಲ್ಲಿ ಮಹಾದೇವಿಯ ಜೀವನದಲ್ಲಿ ಅದೊಂದು ಸವಾಲು. ಅದು ವೈಯಕ್ತಿಕವಾಗಿ ಅವಳು ಕೌಶಿಕನನ್ನು ಪ್ರಶ್ನಿಸ್ತಿದ್ದಾಳೆ ಅಂತ ನಮಗೆ ಅನಿಸಿದರೂ ಕೂಡ ಅದು ಬರೀ ವೈಯಕ್ತಿಕ ಪ್ರಶ್ನೆಯಾಗಿ ಉಳಿದಿಲ್ಲ.
ಮಹಾದೇವಿ ಇರಿಸುವ ಒಂದು ಹೆಜ್ಜೆ ಇಡೀ ಸೃಷ್ಟಿಯ ಕೇಂದ್ರದಲ್ಲಿಯೇ ಒಂದು ನಿರ್ದಿಷ್ಟವಾದ ಬದಲಾವಣೆಯನ್ನು ತರುತ್ತಿದೆ. ಇಡೀ ಸ್ತ್ರೀ ಜನಾಂಗಕ್ಕೆ ಅವಳು ಒಂದು ಏನೋ ಒಂದು ಬದಲಾವಣೆಯನ್ನು ತಂದುಕೊಡುತ್ತಿದ್ದಾಳೆ ಅನ್ನೋದು ಇಲ್ಲಿ ಬಹಳ ಮುಖ್ಯ. ಆದರೆ ಏನಾಗುತ್ತೆ ಗೊತ್ತಾ, ಈಗ ನಾವು ಜಾಗತಿಕವಾಗಿಯೇ ನೋಡೋಣ, ಪ್ರಚಲಿತ ಎಲ್ಲ ಧರ್ಮಗಳಲ್ಲೂ ನೋಡಿದರೆ ಎಲ್ಲ ಧರ್ಮಗಳಲ್ಲೂ ಗಂಡಸಿಗೇನೆ ಸ್ಥಾನಮಾನ ಇದೆ. ಮೊದಲ ಸ್ಥಾನ ಗಂಡಸಿಗೇನೆ, ಆಮೇಲೆ ಏನಿದ್ರೂ ಅದು ಹೆಣ್ಮಗು ಎರಡನೇ ಸ್ಥಾನದಲ್ಲೇ ಇರೋದು. ಸಾರ್ವತ್ರಿಕವಾಗಿ ಇದು ಹೀಗೆ ಇರೋದು. ಎಷ್ಟೇ ಉತ್ಕೃಷ್ಟವಾದ ತತ್ವಜ್ಞಾನ ಇರಬಹುದು, ಆದರೆ ಚಲಾವಣೆಯಲ್ಲಿ ಬರುವಾಗ ಮಾತ್ರ ಅದು ಆ ಒಂದು ಶುದ್ಧಿ ಬದುಕಿ ಉಳಿಯಲ್ಲ. ಇವನ್ ಬುದ್ಧನದ್ದೇ ಆಗಿದ್ದರೂ ಕೂಡ, ಮಹಾವೀರರದ್ದೇ ಇದ್ದರೂ ಕೂಡ, ಯೇಸು ಕ್ರಿಸ್ತರದ್ದೇ ಇದ್ದರೂ ಕೂಡ, ಇವರೆಲ್ಲರೂ ಕೂಡ ಹೆಣ್ಮಕ್ಳ ಪರವಾಗಿಯೇ ಇದ್ದವರು. ಆದರೂ ಕೂಡ ಇವತ್ತು ಬೌದ್ಧ, ಕ್ರೈಸ್ತ, ಜೈನ ಯಾವುದೇ ಧರ್ಮ ತಗೊಂಡರೂ ಕೂಡ ಅಲ್ಲಿ ಹೆಣ್ಮಗುಗೆ ಮೊದಲ ಆದ್ಯತೆ ಎಲ್ಲೂ ಸಿಕ್ಕಲ್ಲ ನಿಮಗೆ. ಎಲ್ಲ ಗುರುಸ್ಥಾನಗಳು ನಿರ್ಣಾಯಕ ಒಂದು ನಿಲುವು ಅದು ಗಂಡಸಿನಿಂದಲೇ ಸಮರ್ಥಿಸಲ್ಪಡತ್ತೆ. ಗಂಡಸಿಗೋಸ್ಕರವೇ ಮೀಸಲು ಅನ್ನೋ ರೀತಿಯಲ್ಲಿ ಒಂದು ಸಾಮಾಜಿಕ ವ್ಯವಸ್ಥೆ ರೂಪುಗೊಂಡುಬಿಟ್ಟಿದೆ. ಇದನ್ನು ಸಮಾಜೋ ಧಾರ್ಮಿಕ ವ್ಯವಸ್ಥೆ ಅಂತ ನಾವು ಹೇಳ್ತೀವಿ. ಸ್ಥೂಲ ವ್ಯವಸ್ಥೆ. ಈಗ ಮಠಗಳು ನಮ್ಮಲ್ಲಿ ನೋಡಿ, ನಮ್ಮ ಜಂಗಮರು ಅಂತ ಹೇಳ್ತೀವಿ ನಾವು, ಲಿಂಗವಂತರಲ್ಲಿ ತತ್ವ ಉತ್ಕೃಷ್ಟವಾಗಿದೆ. ಅದು ಶಿವಪಾರ್ವತಿಯರದ್ದೇ ಇರಬಹುದು, ಅಥವಾ ವೀರಭದ್ರನದ್ದೇ ಆಗಿರಬಹುದು, ಇಲ್ಲ ನಮ್ಮ ಬಸವಣ್ಣನವರದ್ದೇ ಆಗಿರಬಹುದು. ಹೆಣ್ಣು ಮಕ್ಕಳಿಗೆ ಉತ್ತುಂಗ ಸ್ಥಾನದಲ್ಲಿ ಇರಿಸಿದ್ದರೂ ಕೂಡ ಚಲಾವಣೆಯಲ್ಲಿ ಬಂದ ಮಠಪೀಠ ಪರಂಪರೆಗಳನ್ನು ನೋಡಿದರೆ ಯಾವ ಮಠಕ್ಕೂ ಪೀಠಾಧಿಕಾರಿಯನ್ನಾಗಿ, ಒಬ್ಬ ಜಗದ್ಗುರುವನ್ನಾಗಿ ಅಥವಾ ಗುರುಸ್ಥಾನದಲ್ಲಿ ಒಬ್ಬ ಹೆಣ್ಮಗುನ ನೋಡುವಂತಹ ಧೈರ್ಯ ಯಾವುದೇ ಒಂದು ಸಮಾಜ ಧಾರ್ಮಿಕ ವ್ಯವಸ್ಥೆಗೆ ಬಂದಿಲ್ಲ. ಇವತ್ತು ಕೆಲವು ಪ್ರಗತಿಪರ ಮಠಾಧಿಪತಿಗಳು ಹೆಣ್ಮಗುಗೂ ಕೂಡ ಸ್ಥಾನಮಾನ ಸಿಗಬೇಕು ಅಂತ ಪ್ರಾಮಾಣಿಕವಾಗಿಯೇ ಬಯಸುವವರಿದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ವ್ಯವಸ್ಥೆ ಅವರಿಗೂ ಕೂಡ ಆ ಅವಕಾಶವನ್ನು ಕೊಡ್ತಿಲ್ಲ. ಅಡೆತಡೆಗಳನ್ನು ಮಾಡಿದೆ ಎಷ್ಟು ಮಟ್ಟಕ್ಕೆ ಅಂದರೆ ಹ್ಞೂ ಅದು ಸೂಕ್ಷ್ಮದಲ್ಲಿಯೇ ಉಳ್ಕೊಂಡಿದೆ. ಅವರ ಆಶೀರ್ವಾದ, ಅವರ ಒಂದು ನಿರ್ಣಯಗಳು, ಅವರೇ ಅವರು ಕೊಟ್ಟಂತಹ ಅಧಿಕಾರ ಯಾವುದು ಸಾರ್ವಜನಿಕವಾಗಿ ಸಮ್ಮತಿಯಾಗುವ ರೀತಿಯಲ್ಲಿ ಅದು ಚಲಾವಣೆಗೆ ಬಂದಿಲ್ಲ. ಇವತ್ತಿಗೂ ಕೂಡ ಇಷ್ಟು ಮುಂದುವರೆದಂತಹ ದಿನಗಳಲ್ಲೂ ಕೂಡ ಹಾಗೆ ಉಳಿದಿರೋದು. ನನಗೆ ಹಾಗೆ ನೋಡಿದಾಗ ಈ ಮಠಪೀಠ ಸಂಹಿತೆಯನ್ನು ರೂಪಿಸುವಾಗ ಏನೊಂದು ಮನಸ್ಸಿದೆಯಲ್ಲ, ಮನಸ್ಥಿತಿ ಇದೆಯಲ್ಲ, ಆ ಮನಸ್ಥಿತಿ ರೂಪಿಸಿದಂತಹ ನಿಯಮಾವಳಿಗಳನ್ನೇ ನಾವು ಬದಲಾಯಿಸ್ಕೋಬೇಕು. ಈಗ ಒಂದು ಟ್ರಸ್ಟ್ ಮಾಡ್ಬೇಕಾದ್ರೆ ಬೈಲಾಸ್ ಅಂತಿರುತ್ತೆ ನೋಡಿ, ಆ ಬೈಲಾಸಲ್ಲಿ ಏನಿರುತ್ತೋ ಅದಕ್ಕೆ ಟ್ರಸ್ಟಿಗಳು ವಿಧೇಯವಾಗಿರಬೇಕಾಗತ್ತೆ. ತಾವೇ ರಚಿಸಿದರೂ ಕೂಡ ತಾವು ರಚಿಸಿದ ಬೈಲಾಸ್ಗಳಿಗೆ ತಾವೇ ವಿಧೇಯರಾಗಿರಬೇಕು. ಅದನ್ನು ಬದಲಾಯಿಸಬೇಕಾದ್ರೆ ಮತ್ತೆ ಅದನ್ನು ರಿವೈಸ್ ಮಾಡಬೇಕು, ರೀಕನ್ಸ್ಟ್ರಕ್ಟ್ ಮಾಡಬೇಕು ಅಲ್ವಾ? ಹಾಗೆ ಹಂಗೆ ಈ ಮಠ ಪೀಠಗಳ ಒಂದು ಸಂಹಿತೆ ಏನು ರಚನೆಯಾಯಿತೋ ಮೂಲದಲ್ಲಿ, ಆವಾಗಲೇ ಆ ದೃಷ್ಟಿ ಇದೆ, ಸ್ಥೂಲ ದೃಷ್ಟಿ ಇದೆ ಅಲ್ಲಿ. ಸ್ಥೂಲ ದೃಷ್ಟಿ ಅಂದರೆ ಧರ್ಮದೃಷ್ಟಿ ಇಲ್ಲ, ಧರ್ಮದೃಷ್ಟಿ ಇಲ್ಲ ಅಲ್ಲಿ. ಅಲ್ಲಿ ಇರೋದು ಕಾಮದೃಷ್ಟಿ. ಕಾಮ ಅಂದರೆ ಬಯಕೆ, ಬಯಕೆ ಅಂದರೆ ಹ್ಞೂ ವಸ್ತುಗಳ ಬಯಕೆ, ಒಡವೆಗಳ ಬಯಕೆ, ನೆಲ ನೆಲವನ್ನು ಅಂದರೆ ಹೊಲ, ನೆಲ, ಆಸ್ತಿ ಪಾಸ್ತಿ, ಅಧಿಕಾರ, ಆಡಳಿತ, ಈ ಎಲ್ಲವುಗಳ ಬಯಕೆಗಳನ್ನು ಭದ್ರವಾಗಿ ಲಾಲನೆ ಪಾಲನೆ ಮಾಡುವಂತಹ ಮತ್ತು ಅದನ್ನೆಲ್ಲ ಸಮಾಜದ ಆಸ್ತಿಯನ್ನು ಕಾವಲು ಮಾಡುವಂತಹ ಒಬ್ಬ ಕಾವಲುಗಾರನನ್ನು ನೇಮಿಸುವ ಒಂದು ವ್ಯವಸ್ಥೆ ಅದು. ಹೌದಾ? ಅಲ್ಲಿ ಧರ್ಮದೃಷ್ಟಿ ಇಲ್ಲ, ಅದು ಕಾಮದೃಷ್ಟಿಯೇ. ಎಲ್ಲಿ ಸ್ಥೂಲ ಬಂತು ಅದು ಕಾಮವೇ. ಹೌದು. ಹಾಗೆ ಮದುವೆ ಅನ್ನೋದು ಕೂಡ ಇಲ್ಲಿ ಹೆಣ್ಮಗುನ ನಾವು ಮದುವೆ ಮಾಡಿ ಕೊಡ್ತೇವೆ, ಗಂಡನ ಮನೆಗೆ ಕಳಿಸ್ತೇವೆ ನೋಡಿ. ಗಂಡು ಮಗುನ ಹೆಂಡತಿ ಮನೆಗೆ ಕರ್ಕೊಂಬರಲ್ಲ, ಹೆಂಡ್ತಿಯನ್ನು ಗಂಡನ ಮನೆಗೆ ಕರ್ಕೊಂಡು ಹೋಗೋದು. ಇದು ಒಂದು. ಎರಡನೇದು, ಹೆಣ್ಣನ್ನು ಹಲವು ಬಗೆಯ ಬಂಧನಗಳಲ್ಲಿ ಇರಿಸೋದು. ಅವಳು ಮನೆ ಬಿಟ್ಟು ಹೋಗಬಾರ್ದು, ಯಾರ ಜೊತೆಗೂ ಮಾತಾಡಬಾರ್ದು, ಅವಳಿಗೆ ಆಸ್ತಿ ಪಾಸ್ತಿನಲ್ಲಿ ಯಾವುದೂ ಹಕ್ಕಿರಬಾರ್ದು, ಗಂಡು ಮಗು ಆಗಿಲ್ಲ ಅಂತಂದರೆ ಅವಳಿಗೆ ಗೌರವ ಸಿಕ್ಕಲ್ಲ. ಹೌದಾ? ಯಾವುದೇ ಕ್ಷಣಕ್ಕೂ ಗಂಡನಾದವನು ಇನ್ನೊಂದು ಮದುವೆ ಮಾಡೋಕ್ಕೆ ಮಾಡ್ಕೊಳ್ಳೋಕ್ಕೆ ರೆಡಿ ಇರ್ತಾನೆ. ಆದರೆ ಹೆಂಡತಿಯಾದವಳು ಅದನ್ನು ಆ ಥರ ಆಲೋಚನೆ ಮಾಡುವುದು ತಪ್ಪು. ಆದರೆ ಇವನು ಬೇಕಾದರೆ ಮದುವೆ ಮಾಡ್ಕೊಂಡು ಕರ್ಕೊಂಡೇ ಬಂದುಬಿಡ್ಬೋದು, ಮನೆಗೆ ಕರ್ಕೊಂಡು ಬಂದುಬಿಡ್ಬೋದು. ಆದರೆ ಇವಳು ಆ ಥರ ಆಲೋಚನೆ ಮಾಡುವುದು ಕೂಡ ತಪ್ಪು. ಹಾಂ, ಈ ಥರದ ಪಕ್ಷಪಾತಿ ಕಟ್ಟಳೆಗಳಿದಾವಲ್ಲ, ಇವೆಲ್ಲ ಏನಕ್ಕೋಸ್ಕರ? ಇಲ್ಲಿ ಧರ್ಮದೃಷ್ಟಿ ಇದೆಯಾ? ಸುತರಾಮಿಲ್ಲ, ಸುತರಾಮಿಲ್ಲ. ಇಲ್ಲಿರುವುದು ಕಾಮದೃಷ್ಟಿ ಮಾತ್ರ. ಕೇವಲ ಕಾಮತೃಪ್ತಿಗೋಸ್ಕರ ಒಂದು ಹೆಣ್ಣನ್ನು ಗಂಡಿನೊಂದಿಗೆ ಮದುವೆ ಮಾಡಿಕೊಡುವಂತಹ ಒಂದು ವ್ಯವಸ್ಥೆ. ಹಾಗಾದರೆ ಗಂಡಸಿಗೆ ಹೆಣ್ಣಿನಲ್ಲಿ ಅದಕ್ಕೆ ಹೊರತಾಗಿ ಇನ್ನೇನಾದರೂ ನೋಡುವ ದೃಷ್ಟಿ ವಿಕಾಸವಾಗಲೇ ಇಲ್ಲವೇ? ಹ್ಞೂ, ಹಾಗೆ ವಿಕಾಸ ಆಗಲಿ ಅಂತಲೇ ಮತ್ತು ಗಂಡು ಮಕ್ಕಳಿಗೆ ಎಂಟನೇ ವರ್ಷಕ್ಕೆ ಉಪನಯನ ಮಾಡೋದು, ಅಯ್ಯಾಚಾರ ಮಾಡೋದು. ಎಲ್ಲ ಧರ್ಮಗಳಲ್ಲೂ ಗಂಡು ಮಕ್ಕಳಿಗೆ ಯಾಕೆ ಧರ್ಮ ಸಂಸ್ಕಾರ ಇದೆ ಅಂತಂದರೆ, ಮೂಲತಃ ಗಂಡು ಮಗುಗೆ ಹುಟ್ಟುವಾಗ ಆ ದೃಷ್ಟಿ ಸೀಮಿತವಾಗಿರುತ್ತದೆ. ಸ್ಥೂಲ ದೃಷ್ಟಿ ಇರೋದ್ರಿಂದ ಆ ಸ್ಥೂಲ ದೃಷ್ಟಿಯನ್ನು ಬಿಡಿಸಿ ಸೂಕ್ಷ್ಮ ಸೂಕ್ಷ್ಮಗೊಳಿಸೋದಕ್ಕೆ ಒಂದು ವ್ಯವಸ್ಥೆ ಧರ್ಮದೃಷ್ಟಿ ಕೊಡ್ ಧರ್ಮ ಸಂಸ್ಕಾರ ಕೊಡೋದ್ರಿಂದ ಅವನಿಗೆ ಪುನರ್ಜಾತರನ್ನಾಗಿ ಮಾಡಿ ಸೂಕ್ಷ್ಮ ದೃಷ್ಟಿ ಬರಲಿ, ಅವನು ಪುರುಷಾರ್ಥಿಯಾಗಲಿ ಅನ್ನೋ ಕಾರಣಕ್ಕೇ ಎಲ್ಲ ಧರ್ಮ ಸಂಸ್ಕಾರಗಳು ಗಂಡಸಿಗೆ ಮಾತ್ರ ಅಂತ ಇರೋದು. ನಾವು ಎಲ್ಲ ಜಗಳ ಮಾಡ್ತೀವಿ, ಯಾಕೆ ಹೆಣ್ಮಕ್ಳಿಗೆ ಧರ್ಮ ಸಂಸ್ಕಾರ ಇಲ್ಲ ಹಾಗೆ ಹೀಗೆ ಅಂತ. ವಾಸ್ತವದಲ್ಲಿ ಹಾಗೆ ನೋಡಿದರೆ ಗಂಡಸಿಗೆ ಹೇಗೆ ಧರ್ಮ ಸಂಸ್ಕಾರದ ಅವಶ್ಯಕತೆ ಇದೆಯೋ ಅಥವಾ ಅವನು ಪುನರ್ಜಾತನಾಗುವ ಅವಶ್ಯಕತೆ ಇದೆಯೋ ಆ ಅಗತ್ಯ ಹೆಣ್ಣು ಮಗುವಿಗೆ ಇಲ್ಲ. ಹೆಣ್ಣು ಮಗುವಿಗೆ ಸ್ವಭಾವತಃ ಹುಟ್ಟಿನಿಂದಲೇ ಅವಳಲ್ಲಿ ಸೂಕ್ಷ್ಮ ದೃಷ್ಟಿ ಬಳುವಳಿಯಾಗಿ ಬಂದಿದೆ, ಪ್ರಕೃತಿಯಿಂದಲೇ ಬಳುವಳಿಯಾಗಿ ಬಂದಿದೆ. ಅವಳು ಪುರುಷನನ್ನು ಇಡೀಯಾಗಿ ನೋಡಬಲ್ಲಳು, ಒಬ್ಬ ಜೀವಿಯನ್ನಾಗಿ ಅವಳು ಗ್ರಹಿಸಬಲ್ಲಳು.
ತನ್ನ ಹಾಗೆಯೇ ಒಂದು ಜೀವ ಅಂತ ಅವಳು ಲಾಲನೆ ಪಾಲನೆ ಮಾಡಬಲ್ಲಳು. ಅಕಸ್ಮಾತ್ ಹೆಣ್ಣು ಗಂಡಸನ್ನು ಬಯಸಿದರೆ, ಮುಟ್ಟಿದರೆ ಅಲ್ಲಿ ತಕ್ಷಣ ಪುರುಷ ತನ್ನ ದರ್ಪವನ್ನು ಕಳೆದುಕೊಂಡು ಮಗು ಭಾವವನ್ನು ಪಡೆಯುತ್ತಾನೆ. ಯಾಕೆಂದರೆ ಇವರಲ್ಲಿ ಪ್ರಬಲವಾಗಿ ಮಾತೃತ್ವ ಅನ್ನೋದು ಹುಟ್ಟಿನಿಂದಲೇ ಇವಳಿಗೆ ಬಳವಳಿಯಾಗಿ ಬಂದು ಬಿಟ್ಟಿದೆ. ಗಂಡಸು ಸ್ತ್ರೀಯನ್ನು ಬಯಸಿ ಮುಟ್ಟಿದರೆ ಮಾತ್ರ ಅಲ್ಲಿ ಕಾಮ ಪ್ರಚೋದನೆ ಆಗೋದು ಹೆಣ್ಣಿನಲ್ಲಿ. ಇವಳಾಗಿ ಗಂಡಸನ್ನು ಬಯಸಿ ಅಥವಾ ಗಂಡಸನ್ನು ಮುಟ್ಟಿದರೆ ಅಲ್ಲಿ ಇವಳು ಮಾತೃಭಾವದಲ್ಲಿಯೇ ಇರುತ್ತಾಳೆ. ಗಂಡಸು ಶಿಶುಭಾವವನ್ನು ತಂದುಕೊಳ್ಳಲೇಬೇಕು. ಪ್ರಕೃತಿ ನಿಯಮ ಅದು. ಅಂತಹ ಒಂದು ಸೂಕ್ಷ್ಮ ದೃಷ್ಟಿಯನ್ನು, ಆ ಸೂಕ್ಷ್ಮತ್ವವನ್ನು ಸ್ತ್ರೀ ಹುಟ್ಟಿನಿಂದಲೇ ಪಡೆದುಕೊಂಡು ಬಂದಿದ್ದಾಳೆ. ಹಾಗಾದರೆ ಕಾಮ ಯಾರಲ್ಲಿದೆ? ಕಾಮ ಅಂದರೆ ಬಯಕೆ ಇರುವುದು ಪುರುಷನಲ್ಲಿಯೇ. ಆ ಬಯಕೆಯದ್ದೇ ಒಂದು ರೂಪ ಪುರುಷ. ಆ ಬಯಕೆಯ ವಾಸ್ತವದ, ಆ ಬಯಕೆ ಅದು ವಾಸ್ತವ, ಪುರುಷನ ವಾಸ್ತವ ಅದು. ಸ್ತ್ರೀಯನ್ನು ಬಯಸುವುದು ಪುರುಷನ ವಾಸ್ತವ ರೂಪ. ಆ ಬಯಕೆಯ ಅಥವಾ ಕಾಮದ ಮುದ್ರೆ ಅಥವಾ ಕುರುಹು ಸ್ತ್ರೀಯಲ್ಲಿದೆ. ಇವಳಲ್ಲಿರೋದು ಕುರುಹು ಮಾತ್ರ, ಆದರೆ ವಾಸ್ತವದಲ್ಲಿ ಅದು ಇರುವುದು ಪುರುಷನಲ್ಲಿ. ಅಂದರೆ ಕನ್ನಡಿಯಲ್ಲಿ ನನ್ನ ಮುಖ ಕಾಣಿಸುತ್ತದೆ. ಮುಖ ಯಾರದ್ದು? ನನ್ನದು, ಹೌದು ತಾನೆ? ಹಾಗೆ ಸ್ತ್ರೀಯಲ್ಲಿ ಕಾಮಮುದ್ರೆಯನ್ನು ಪುರುಷ ನೋಡುತ್ತಾನೆ, ಆದರೆ ಆ ಕಾಮವಿರುವುದು ಯಾರಲ್ಲಿ? ಪುರುಷನಲ್ಲಿ. ಇಲ್ಲಿ ಧರ್ಮ ಏನು? ಕನ್ನಡಿಯಲ್ಲಿರುವ ಪ್ರತಿಬಿಂಬದ ಬೆನ್ನು ಹತ್ತಿ ಹೋಗದೆ ಅದು ಆ ಪ್ರತಿಬಿಂಬದಲ್ಲಿ ಬದಲಾವಣೆ ಬೇಕಿದ್ದರೆ ನಿನ್ನನ್ನು ನೀನು ಬದಲಾಯಿಸಿಕೋ. ಆ ಪ್ರತಿಬಿಂಬವನ್ನು ಸುಂದರಗೊಳಿಸಬೇಕಿದ್ದರೆ ನಿನ್ನನ್ನು ನೀನು ಸುಂದರಗೊಳಿಸಿಕೋ. ಅದಕ್ಕಾಗಿ ನಿನ್ನ ಕಡೆಗೆ ನೀನು ನೋಡಿಕೋ. ಕನ್ನಡಿಯಲ್ಲಿ ಪ್ರತಿಬಿಂಬವನ್ನು ನೋಡುವಾಗ ನಿನ್ನನ್ನು ನೀನು ಅವಲೋಕಿಸಿಕೋ. ಇದು ಧರ್ಮ ಸಂಸ್ಕಾರ. ಪುರುಷನಿಗೆ ಬೇಕಾದಂತಹ ಧರ್ಮ ಸಂಸ್ಕಾರ ಇದು. ಅದು ಬ್ರಾಹ್ಮಣರ ಉಪನಯನವಿರಬಹುದು, ನಮ್ಮ ಅಯ್ಯಗಳ ಅಯ್ಯಾಚಾರವಿರಬಹುದು, ಅಥವಾ ಇನ್ನೊಂದು ಧರ್ಮದ ಯಾವುದೇ ಆಚರಣೆ ಇರಬಹುದು. ಒಟ್ಟಿನಲ್ಲಿ ಗಂಡಸಿಗೆ ತನ್ನ ಕಡೆಗೆ ತಾನು ನೋಡಿಕೊಳ್ಳುವಂತಹ ಒಂದು ಸೂಕ್ಷ್ಮ ದೃಷ್ಟಿಯನ್ನು ತೆರೆದುಕೊಡೋದಕ್ಕೆ ಈ ಎಲ್ಲ ಧರ್ಮ ಸಂಸ್ಕಾರಗಳು ಬಂತು. ಮತ್ತು ಗಂಡಸಿಗೆ ಅದರ ಅಗತ್ಯವಿದೆ. ಹೆಣ್ಣು ಮಗುವಿಗೆ ಅದು ತನ್ನಷ್ಟಕ್ಕೆ ತಾನೇ ಸಂಭವಿಸುತ್ತದೆ. ಅವಳ ಅವಳಿಗೆ ಪ್ರಕೃತಿಯೇ ಇಲ್ಲಿ ಧರ್ಮ, ಅವಳ ಋತುವೇ ಅವಳಿಗೆ ಧರ್ಮ. ಅವಳಿಗೆ ಎಲ್ಲವನ್ನೂ ಅದು ಬೋಧಿಸುತ್ತದೆ, ಸೂಕ್ಷ್ಮತೆಯನ್ನು ಅದು ಅವಳಿಗೆ ತಂದುಕೊಡುತ್ತದೆ. ಅವಳಿಗೆ ಬೇರೆ ಒಂದು ಧರ್ಮ ಸಂಸ್ಕಾರದ ಅಗತ್ಯ ಇರುವುದಿಲ್ಲ. ಇದು ಸ್ತ್ರೀಯ ವಾಸ್ತವ. ಅಕಸ್ಮಾತ್ ಧರ್ಮ ಸಂಸ್ಕಾರದಿಂದ ವಂಚಿತನಾದ ಗಂಡಸು, ಅವನು ಸ್ತ್ರೀಯನ್ನು ಒಬ್ಬ ಜೀವಿ ಅಂತ ನೋಡೋದಕ್ಕೆ ಸಾಧ್ಯ ಇಲ್ಲ. ತನ್ನ ಹಾಗೆ ಒಂದು ಜೀವ ಅಂತ ಅವಳನ್ನು ರಕ್ಷಣೆ ಮಾಡುವ ಭಾವ ಅವನಲ್ಲಿ ಬರುವುದಿಲ್ಲ. ಅವನಿಗೆ ಕೇವಲ ಕಾಮಮುದ್ರೆ ಕಾಣಿಸುತ್ತದೆ. ನಾಯಿಗೆ ಹೆಣ್ಮಗುನ ನೋಡಿದಾಗ ಒಂದು ಮಾಂಸ ಮುದ್ದೆ ಥರ ಕಾಣುತ್ತಂತೆ ನಾಯಿ ಕಣ್ಣಿಗೆ. ಹಾಗೆ ಗಂಡಸಿಗೆ ಹೆಣ್ಣು ಒಂದು ಕಾಮಮುದ್ರೆಯಾಗಿ ಕಾಣಿಸ್ತಾಳಂತೆ. ಹ್ಞೂ ನಾಯಿಗೆ ನಾವು ದೀಕ್ಷೆ ಕೊಡೋಕೆ ಬರಲ್ಲ, ಆದರೆ ಗಂಡಸಿಗೆ ದೀಕ್ಷೆ ಕೊಟ್ಟು ಪರಿವರ್ತನೆ ಮಾಡೋಕ್ಕೆ ಬರುತ್ತೆ. ಇಲ್ಲಿ ಮಹಾದೇವಿ ಮಾಡ್ತಾ ಇರೋದು ಅದನ್ನು. ಯಾಕೆ ಒಬ್ಬ ಗಂಡಸು ಹೆಣ್ಣಿನತ್ತ ಕೇವಲ ಕಾಮಮುದ್ರೆಯತ್ತಲೇ ದೃಷ್ಟಿ ಹರಿಸದೆ ಅವಳ ಆತ್ಮಿಕ ವಿಕಾಸದ ಒಂದು ಬೆಳವಣಿಗೆಗೆ ನಾನು ಅವಕಾಶವಾಗಿ ನಿಲ್ಲಬೇಕು ಅನ್ನೋ ಭಾವ ಪುರುಷನಲ್ಲಿ ಯಾಕೆ ಬರಬಾರದು? ಇದು ಸವಾಲು. ಅದಕ್ಕೆ ಪುರುಷನಿಗೆ ಸಂಸ್ಕಾರ ಬೇಕು. ಸಂಸ್ಕಾರವಿರುವ ಪುರುಷ ಮಾತ್ರ ಪುರುಷಾರ್ಥಿಯಾಗುತ್ತಾನೆ. ಹೇಗೆ ನಮ್ಮ ಮಠಮಾನ್ಯಗಳು ಸಮಾಜದ ಆಸ್ತಿಪಾಸ್ತಿಯನ್ನು ಕಾವಲು ಮಾಡುವುದಕ್ಕೆ ಒಬ್ಬ ಕಾವಲುಗಾರನನ್ನು ಗುರು ಅಥವಾ ಸ್ವಾಮಿ ಅಂತ ನೇಮಿಸಿಕೊಂಡು ಬಂದವು, ಹಾಗೆ ಸಮಾಜ ಧಾರ್ಮಿಕ ನೆಲೆಯಲ್ಲಿ ಮದುವೆ ಅನ್ನುವ ವ್ಯವಸ್ಥೆ ಮತ್ತು ಅಲ್ಲಿ ಗಂಡ ಎನ್ನುವಂತಹ ಒಂದು ಸ್ಥಾನ, ಇದು ಕೇವಲ ಕಾಮತೃಪ್ತಿಗೋಸ್ಕರ ಮತ್ತು ಸಂತತಿಯ ಮುಂಬರಿಕೆಗೋಸ್ಕರ, ವಂಶವನ್ನು ಮುಂದುವರಿಸಬೇಕು ಎನ್ನುವುದಕ್ಕೋಸ್ಕರ ಆ ಸ್ಥೂಲ ದೃಷ್ಟಿಯಿಂದ ನಿಯೋಜಿತವಾದಂತಹ ಒಂದು ವ್ಯವಸ್ಥೆ. ಹಾಗಾದರೆ ಈ ಮಠಪೀಠಗಳ ಸ್ಥೂಲ ದೃಷ್ಟಿ, ಮನೆ ಮಾರುಗಳ ಸ್ಥೂಲ ದೃಷ್ಟಿ, ಅದು ಕಾಮವೇ, ಇದು ಕಾಮವೇ. ನೋಡಿ ಬೇಕಿದ್ರೆ ಕಾಮ ಕಾಮ ಅದು ತನ್ನ ತೃಪ್ತಿಗೋಸ್ಕರ ಇರೋದು. ಅಲ್ಲಿ ಇಲ್ಲಿ ಹೆಣ್ಣು ಹೊಣ್ಣು ಅಂತ ಇದ್ದರೆ ಅಲ್ಲಿ ಏನಿದೆ? ಕೀರ್ತಿ ಕಾಂಚನ ಅಂತ ಇದೆ. ಮಠಪೀಠಗಳಲ್ಲೇನಿದೆ? ಕೀರ್ತಿ ವಾರ್ತೆಗಳು. ಇಲ್ಲಿ ಹೆಣ್ಣು ಮೋಹ ಹಾಗೆ, ಹೌದಾ? ಎರಡು ಮೋಹ, ಎರಡು ಕಾಮವೇ. ಕೀರ್ತಿ ಮೋಹವೂ ಕಾಮವೇ, ಹೆಣ್ಣು ಮೋಹವೂ ಕಾಮವೇ, ಎರಡೂ ಕಾಮವೇ, ಯಾವ ವ್ಯತ್ಯಾಸವೂ ಇಲ್ಲ. ಹಾಗಾದರೆ ಈ ಸ್ಥೂಲ ಸೃಷ್ಟಿ ಇದೆಯಲ್ಲ, ಇದೆಲ್ಲವೂ ಕೂಡ ಕಾಮನ ಒಂದು ಆಡಳಿತಕ್ಕೆ ಒಳಪಟ್ಟಿದೆ. ಹಾಗಾದರೆ ಪುರುಷಾರ್ಥಿ ಯಾರು? ಈ ಸ್ಥೂಲದ ಒತ್ತಡದಿಂದ ಬಿಡಿಸಿಕೊಂಡು ಯಾರು ಸೂಕ್ಷ್ಮವನ್ನು ಪ್ರವೇಶಿಸುತ್ತಾರೋ ಅವರಿಗೋಸ್ಕರ ಧರ್ಮದೃಷ್ಟಿ ಇದೆ. ಸ್ಥೂಲದಲ್ಲಿರುವುದೆಲ್ಲವೂ ಕಾಮದೃಷ್ಟಿ. ಸ್ಥೂಲದ ಒತ್ತಡದಿಂದ ಹೊರತರುವಂತಹ ಮತ್ತು ಸೂಕ್ಷ್ಮದಲ್ಲಿ ಪ್ರವೇಶ ಪಡೆದು ಮುಂಬರಿಯಲು ಬಲ ಕೊಡುವಂತಹದ್ದು ಅದು ಧರ್ಮದೃಷ್ಟಿ. ಈಗ ಮಹಾದೇವಿಯ ವಿಚಾರಕ್ಕೆ ಬರೋಣ. ನನಗನ್ಸುತ್ತೆ ಮಹಾದೇವಿ ಮತ್ತು ಮಹಾರಾಜ ಒಬ್ಬ ರಾಜನನ್ನು ಎದುರಿಸಬೇಕಾಗಿ ಬಂದಂತಹ ಒಬ್ಬ ಸಾಮಾನ್ಯ ಪ್ರಜೆ, ಅಂದರೆ ರಾಜನನ್ನು ಎದುರು ಹಾಕಿಕೊಂಡಂತಹ ಒಬ್ಬ ಸಾಮಾನ್ಯ ಪ್ರಜೆ ಮಹಾದೇವಿ. ಹೌದು, ಸಾಮಾನ್ಯ ಪ್ರಜೆ ಆದರೂ ಕೂಡ ಅವಳಲ್ಲಿ ಭಕ್ತಿ ಇದೆ, ವಿರಕ್ತಿ ಇದೆ. ಅದನ್ನು ನಾವೇನು ಕಡಿಮೆ ಅನ್ನೋಕ್ಕಾಗಲ್ಲ. ಇವನ ಹತ್ರ ಸೈನ್ಯ ಬಲ ಇರಬಹುದು, ಹೌದು, ಅಥವಾ ಅಧಿಕಾರದ ಬಲವಿರಬಹುದು. ಇವನ ಮಾತನ್ನು ಇಡೀ ರಾಜ್ಯಕ್ಕೆ ರಾಜ್ಯವೇ ಕೇಳಿಸ್ಕೊಳ್ತಾ ಇರ್ಬೋದು, ಹೌದು. ಆದರೆ ಯಾವಾಗ ಒಂದು ಹೆಣ್ಣು ಮಗುವಿಗೆ ತನ್ನತನದ ಪ್ರಶ್ನೆ ಬರುತ್ತೆ, ಆಗ ಅದು ರಾಜಶಾಹಿಯನ್ನೂ ಕೂಡ ಎದುರಿಸುವಂತಹ ಸಾಮರ್ಥ್ಯವನ್ನು ಪಡೆದಿದೆ. ಇದು ನಾನು ಚರ್ಚೆ ಮಾಡಬೇಕಾದ ವಿಚಾರ. ಒಂದು ಹೆಣ್ಣು ಮಗು ರಾಜಶಾಹಿಯನ್ನು ಎದುರಿಸಬಲ್ಲಳು ತನ್ನತನದ ಪ್ರಶ್ನೆ ಬಂದಾಗ. ರಾಜನು ಕೂಡ ಕಿಂಚಿತ್. ಹಾಂ, ಇದನ್ನು ನಾನು ಹೇಳಬೇಕಾಗಿದೆ.